ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶ್ರಾವಣ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಮಾಡುವಂಥ ಹುಣ್ಣಿಮೆ ಪೂಜೆ ಬಗ್ಗೆ, ಶ್ರಾವಣ ಶನಿವಾರದ ಪೂಜೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಈ ದಿನ ಅಂದರೆ ಆಗಸ್ಟ್ ಒಂಬತ್ತನೇ ತಾರೀಕು ರಾಖಿ ಹಬ್ಬ ಕೂಡ ತುಂಬಾ ಸಂಭ್ರಮದ ಹಬ್ಬ ಅಂತಲೇ ಹೇಳ್ಬೋದು. ರಾಖಿ ಕಟ್ಟೋದಕ್ಕೆ ಒಳ್ಳೆ ಶುಭ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ವಿಚಾರ ನಿಮಗೆ ನೆನಪು ಮಾಡಬೇಕಿತ್ತು, ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬನ್ನಿ, ಅದೇನು ವಿಚಾರ ಅಂತ ನಿಮಗೆ ತಿಳಿಸ್ತೀನಿ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ತುಂಬ ವಿಶೇಷವಾದಂಥ ದಿನಗಳಲ್ಲಿ ರಾತ್ರಿ ಹೊತ್ತು ದೇವತೆಗಳ ಸಂಚಾರ ಆಗ್ತಾ ಇರತ್ತೆ. ನಾವು ಅದನ್ನು ದೇವರು ಅಂತ ನಂಬದೇ ಇದ್ದರೂ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತ ನಾವು ನಂಬೋದು. ಆ ಒಂದು ಎನರ್ಜಿ ಮನೆ ಒಳಗಡೆ ಬರಬೇಕು ಅಂತಂದರೆ ನಾವು ಕೂಡ ಈ ಕೆಲಸ ಮಾಡಲೇಬೇಕು. ಅದೇನು ಅಂತಂದರೆ, ಹುಣ್ಣಿಮೆ ಹಿಂದಿನ ದಿನ ರಾತ್ರಿ ಹೊಸ್ಲತ್ರ ಒಂದು ರಂಗೋಲಿ ಹಾಕಿ ಹೊಸ್ಲಿಗೆ ದೀಪನ ಹಚ್ಚಿಡಬೇಕು. ರಾತ್ರಿ ನಿಮ್ಮ ಎಲ್ಲ ಕೆಲಸ ಮುಗಿಸ್ಕೊಂಡು ಕಿಚನ್ ಕ್ಲೀನಿಂಗ್ ಎಲ್ಲ ಆದಮೇಲೆ ನೀವು ಕೂಡ ಊಟ ಮಾಡಿ ಇನ್ನೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲತ್ರ ರಂಗೋಲಿ ಹಾಕಬೇಕು. ಯಾವುದಾದ್ರೂ ಹಾಕಿ ಪರವಾಗಿಲ್ಲ, ಅಷ್ಟದಳ ರಂಗೋಲಿ ಹಾಕಿದ್ರೆ ಇನ್ನೂ ಕೂಡ ಒಳ್ಳೇದೇನೆ. ರಂಗೋಲಿ ಹಾಕಿ ಹೊಸ್ಲಿಗೆ ದೀಪನ ಹಚ್ಚಿಡಬೇಕು. ತುಂಬಾ ಹಣದ ಸಮಸ್ಯೆ ಇದೆ ಅನ್ನೋರು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಬೋದು. ಅಥವಾ ಈಗ ಪ್ರತಿದಿನ ನೀವು ಮನೇಲಿ ಯಾವ ಎಣ್ಣೆಯಿಂದ ದೇವ್ರ ಮುಂದೆ ದೀಪ ಹಚ್ತೀರೋ ಅದೇ ಎಣ್ಣೆಯಿಂದ ಹೊಸ್ಲತ್ರನೂ ಕೂಡ ದೀಪನ ಹಚ್ಚಬೇಕು. ತುಂಬ ಒಳ್ಳೆಯದು. ನೀವು ದೀಪ ಹಚ್ಚಿ ಹೋಗಿ ಮಲ್ಕೊಳ್ಳಿ ಅಷ್ಟೇ. ಬಾಗಿಲು ತೆಗೆದಿರಬೇಕು, ಎಷ್ಟೊತ್ತರೆಗೂ ತೆಗಿಬೇಕು ಆ ಥರ ಎಲ್ಲ ಏನೂ ಇಲ್ಲ. ಹೊಸ್ಲು ಮುಂದೆ ದೀಪ ಹಚ್ಚಿಟ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ನಾರಾಯಣ ಸಮೇತಳಾಗಿ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬಾಮ್ಮ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗಿ ಮಲ್ಕೊಳ್ಳಿ ಅಷ್ಟೇ. ಇದೇ ರೀತಿ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಅಂದರೆ ಹಿಂದಿನ ದಿನ, ಅಮಾವಾಸ್ಯೆ ಹಿಂದಿನ ದಿನ ಅಥವಾ ಹುಣ್ಣಿಮೆಗೆ ಹಿಂದಿನ ದಿನ ಅಥವಾ ಯಾವುದೇ ಶುಕ್ರವಾರ ಆಗಿರಬಹುದು, ಅದರ ಹಿಂದಿನ ದಿನ ಅಂದರೆ ಗುರುವಾರ ರಾತ್ರಿ, ಈ ರೀತಿ ಮಾಡ್ತಾ ಬನ್ನಿ. ದೀಪ ಅಂದ್ರೇ ಒಂದು ಪಾಸಿಟಿವ್ ಎನರ್ಜಿ ಅಲ್ವಾ? ಯಾವುದೇ ದುಷ್ಟ ಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಹೊಸ್ತಿಲಿನ ಹತ್ರ ದೀಪನ ಹಚ್ಚಿಟ್ಟಿರ್ತೀವಿ. ಈ ಕೆಲಸ ನಾವು ರಾತ್ರಿ ಹೊತ್ತು ಮಾಡೋದ್ರಿಂದ ತುಂಬ ಒಳ್ಳೆಯದು. ಒಳ್ಳೆ ಎನರ್ಜಿ ಮನೆ ಒಳಗಡೆ ಪ್ರವೇಶ ಮಾಡುತ್ತೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬೇರೆ. ಯಾರಿಗೆ ಗೊತ್ತು ಆ ಮಹಾಲಕ್ಷ್ಮಿ ಯಾರ ಮನೆಗೆ ಹೋಗ್ತಾರೆ ಅಂತ ಅಲ್ವಾ? ಎಲ್ಲರೂ ಕೂಡ ಅಮ್ಮನ್ನ ಬರಮಾಡ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೊಳ್ಳಿ. ರಾತ್ರಿ ನೀವು ಮಲಗೋದಕ್ಕಿಂತ ಮೊದಲು ಹೇಗಿದ್ರೂ ಸಂಜೆ ಹೊಸ್ಲತ್ರ ದೀಪ ಹಚ್ಚೇ ಇರ್ತೀರ, ರಂಗೋಲಿನೂ ಹಾಕೇ ಇರ್ತೀರ. ದೀಪ ಇನ್ನೂ ಹಾಗೆ ಉರಿತಾ ಇದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗಿ ಮಲ್ಕೊಳ್ಳಿ. ಎಣ್ಣೆ ಖಾಲಿಯಾಗಿದ್ದರೆ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಹೋಗಿ ಮಲ್ಕೊಳ್ಳಿ. ಇವತ್ತು ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷದಿಂದ ಹುಣ್ಣಿಮೆ ತಿಥಿ ಪ್ರಾರಂಭ ಆಗಿದೆ. ನಾಳೆ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ಇನ್ನು ನೀವು ರಾಖಿ ಕಟ್ಟೋದಕ್ಕೆ ಒಳ್ಳೆ ಶುಭ ಸಮಯ ಅಂತಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಒಳ್ಳೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ರಾಖಿಯನ್ನು ಕಟ್ಟಬಹುದು. ಬೆಳಗ್ಗೆ ಕಟ್ಟೋದಕ್ಕಾಗಲ್ಲ, ಸಂಜೆ ಕಟ್ಬೋದಾ ಅಂದರೆ ಖಂಡಿತವಾಗ್ಲೂ ಕಟ್ಬೋದು.
ಉದಯ ಕಾಲದಲ್ಲಿ ಹುಣ್ಣಿಮೆ ತಿಥಿ ಇರೋದ್ರಿಂದ ದಿನಪೂರ್ತಿ ಹುಣ್ಣಿಮೆ ಲೆಕ್ಕನೇ ಬರುತ್ತೆ. ಹಾಗಾಗಿ ಸಂಜೆ ಐದು ಗಂಟೆ ನಂತರ ಕೂಡ ಕಟ್ಬೋದು. ಈ ಹಬ್ಬ ಕೌಟುಂಬಿಕ ಸಂಬಂಧಗಳನ್ನು ಬಲಪಡಿಸುತ್ತೆ. ಅಲ್ಲದೆ ಒಡ ಹುಟ್ಟಿದವರಲ್ಲಿ ಸಂತೋಷ ಮತ್ತು ಒಗ್ಗಟ್ಟನ್ನು ತರುತ್ತೆ. ಹೆಣ್ಣು ಮಕ್ಕಳಂತೂ ಈ ಒಂದು ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಅಲ್ವಾ? ಸಹೋದರ ಸಹೋದರಿಯರ ನಡುವಿನ ಅವಿನಾಭಾವ ಬಂಧದ ಸಂಕೇತ ಈ ಹಬ್ಬ. ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯನ್ನ ಸಂಕೇತಿಸುತ್ತೆ. ಇದರ ಆಚರಣೆ ಹೇಗೆ ಬಂತು ಅನ್ನುವಂಥ ಸಣ್ಣ ಕಥೆಯನ್ನ ಹೇಳ್ತೀನಿ ಕೇಳಿ. ಹುಣ್ಣಿಮೆಯಂದು ಆಚರಿಸಲಾಗುವ ರಕ್ಷಾಬಂಧನ ಹಬ್ಬ ಸಹೋದರ ಸಹೋದರಿಯರ ನಡುವಿನ ಪವಿತ್ರ ಬಂಧದ ಸಂಕೇತ. ಈ ಹಬ್ಬ ಕೇವಲ ಒಂದು ದಾರದ ಬಂಧ ಅಲ್ಲ, ಬದಲಾಗಿ ಪ್ರೀತಿ, ವಿಶ್ವಾಸ ಮತ್ತು ಗೌರವದ ಅವಿನಾಭಾವ ಸಂಬಂಧ. ಶತಮಾನಗಳಿಂದ ಶತಮಾನಗಳಿಂದ ನಡೆದುಕೊಂಡು ಬಂದಿರುವಂಥ ಈ ಸಂಪ್ರದಾಯ ಇನ್ನೂ ನಮ್ಮ ಸಂಸ್ಕೃತಿಯ ಒಂದು ಭಾಗನೇ ಆಗಿದೆ. ಆದರೆ ಈ ಹಬ್ಬ ಯಾವಾಗ ಮತ್ತು ಯಾವ ರೀತಿ ಪ್ರಾರಂಭ ಆಯಿತು ಅಂತಂದರೆ, ಪುರಾಣದ ಒಂದು ಕತೆ ಪ್ರಕಾರ ಒಮ್ಮೆ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧ ನಡೀತಾ ಇತ್ತು. ರಾಕ್ಷಸರ ಶಕ್ತಿ ಹೆಚ್ಚುತ್ತಾ ಇತ್ತು. ಇದರಿಂದಾಗಿ ದೇವತೆಗಳು ಸೋಲೋದಕ್ಕೆ ಪ್ರಾರಂಭಿಸಿದ್ರು. ದೇವರಾಜ ಇಂದ್ರ ಭಯಭೀತನಾಗಿ ಗುರು ಬೃಹಸ್ಪತಿಯ ಬಳಿಗೆ ಹೋಗ್ತಾನೆ. ನಂತರ ಇಂದ್ರಾಣಿ ಅಂದರೆ ಇಂದ್ರನ ಪತ್ನಿ ಇಂದ್ರನನ್ನ ರಕ್ಷಣೆ ಮಾಡಲು ಮಂತ್ರಗಳನ್ನ ಹೇಳ್ತಾ ಒಂದು ರೇಷ್ಮೆ ದಾರವನ್ನ ಅವನ ಕೈಗೆ ಕಟ್ತಾಳೆ. ಈ ದಾರದ ಪರಿಣಾಮದಿಂದ ಇಂದ್ರನು ಯುದ್ಧದಲ್ಲಿ ರಾಕ್ಷಸರನ್ನ ಸೋಲಿಸಿ ಗೆಲ್ತಾನೆ. ರಕ್ಷಾಬಂಧನ ಇಲ್ಲಿಂದನೇ ಪ್ರಾರಂಭ ಆಗಿದ್ದು. ಅಲ್ಲಿ ಹೆಂಡತಿ ತನ್ನ ಗಂಡನನ್ನ ರಕ್ಷಿಸಲು ರಕ್ಷೆಯನ್ನ ಕಟ್ತಾಳೆ. ಭಾಗವತ ಪುರಾಣದಲ್ಲಿ ಇನ್ನೊಂದು ಕತೆ ಇದೆ. ವಿಷ್ಣು ವಾಮನನ ಅವತಾರವನ್ನ ತಗೊಂಡು ರಾಜ ಬಲಿ ಚಕ್ರವರ್ತಿ ಹತ್ರ ಮೂರು ಹೆಜ್ಜೆ ಭೂಮಿಯನ್ನ ಕೇಳ್ತಾರೆ. ಆಗ ಬಲಿ ಚಕ್ರವರ್ತಿ ಅವನಿಗೆ ಮೂರು ಲೋಕಗಳನ್ನೇ ದಾನ ಮಾಡ್ತಾರೆ. ಅವರು ಒಂದು ಪಾದವನ್ನು ಭೂಮಿ ಮೇಲೆ, ಇನ್ನೊಂದು ಪಾದವನ್ನು ಸ್ವರ್ಗದಲ್ಲಿ ಇಟ್ಟಿರ್ತಾರೆ. ಇನ್ನೊಂದು ಪಾದ ನಾನು ಎಲ್ಲಿಡಬೇಕು, ಇನ್ನೊಂದು ಹೆಜ್ಜೆ ನಾನು ಎಲ್ಲಿಡಬೇಕು ಅಂತ ಕೇಳಿದಾಗ ಆಗ ಬಲಿಚಕ್ರವರ್ತಿಗೆ ಗೊತ್ತಾಗುತ್ತೆ, ಇದು ಸಾಕ್ಷಾತ್ ವಿಷ್ಣುವೇ ನನ್ನ ಪರೀಕ್ಷೆ ಮಾಡೋದಕ್ಕೆ ಬಂದಿರೋದು ಅಂತ ಹೇಳಿ ಇನ್ನೊಂದು ಪಾದವನ್ನು ನನ್ನ ತಲೆ ಮೇಲೆ ಇಡಿ ಅಂತ ಹೇಳಿ ಅವರ ತಲೆ ಮೇಲೆ ಪಾದವನ್ನು ಇಟ್ಟು ಪಾತಾಳ ಲೋಕಕ್ಕೆ ಅವನನ್ನು ಕಳಿಸ್ತಾರೆ. ಅಲ್ಲಿ ಪಾತಾಳ ಲೋಕದಲ್ಲಿ ಯಾವಾಗಲೂ ವಿಷ್ಣುವಿನ ನಾಮಸ್ಮರಣೆ, ಪೂಜೆ, ಭಜನೆ ಇದೇ ರೀತಿ ಅವರ ಒಂದು ಭಕ್ತಿಯಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಇದನ್ನು ನೋಡಿದಂಥ ವಿಷ್ಣು ಅವರ ಭಕ್ತಿಗೆ ಮೆಚ್ಚಿ ಅವನ ಜೊತೆನೇ ಇರೋದಕ್ಕೆ ಶುರು ಮಾಡ್ತಾರೆ. ಆಗ ಮಹಾಲಕ್ಷ್ಮಿಗೆ ತುಂಬಾ ಚಿಂತೆ ಆಗುತ್ತೆ, ಏನಿದು ನನ್ನನ್ನು ಬಿಟ್ಟು ಅವ್ರ ಜೊತೆನೇ ಇದ್ದರೆ ಹೇಗೆ ಅಂತ ಯೋಚನೆ ಮಾಡಿ ತಾನು ಕೂಡ ಒಂದು ಸಾಧಾರಣ ಮಹಿಳೆಯ ರೂಪನ ತಗೊಂಡು ಬಲಿಚಕ್ರವರ್ತಿ ಹತ್ರ ಹೋಗಿ ಆತನ ಕೈಗೆ ರಕ್ಷೆ ದಾರವನ್ನು ಕಟ್ಟಿ ಕೇಳ್ತಾರೆ, ಇನ್ನು ಇವತ್ತಿಂದ ನೀನು ನನಗೆ ಅಣ್ಣನ ಸಮಾನ, ಅಂದರೆ ಸಹೋದರನಾಗಿದ್ದೀಯಾ, ನಾನು ಏನೇ ಕೇಳಿದ್ರು ನೀನು ನಡೆಸ್ಕೊಡ್ಬೇಕು, ನನಗೆ ನೀನು ರಕ್ಷಣೆ ಕೊಡಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಏನು ಬೇಕು ಕೇಳು ಅಂತ ಹೇಳ್ತಾರೆ. ಆಗ ನನ್ನ ಗಂಡ ವಿಷ್ಣುವನ್ನ ನನ್ನ ಜೊತೆ ಕಳಿಸ್ಕೊಡು ಅಂತ ಕೇಳಿದಾಗ ಮರು ಮಾತಾಡದೆ ರಾಜ ಬಲಿ ಚಕ್ರವರ್ತಿ ವಿಷ್ಣುವನ್ನ ಕಳಿಸ್ಕೊಡ್ತಾರೆ. ಹೀಗಾಗಿ ರಕ್ಷಾಬಂಧನ ಸಹೋದರ ಸಹೋದರಿಯರ ಸಂಬಂಧದ ಸಂಕೇತ ಕೂಡ ಆಯಿತು.
ಈ ಹಬ್ಬ ಕೇವಲ ಒಂದು ದಾರಕ್ಕೆ ಸೀಮಿತ ಆಗಿಲ್ಲ. ಈ ಹಬ್ಬ ಅಣ್ಣ ಮತ್ತು ತಂಗಿ ನಡುವಿನ ಪ್ರೀತಿ, ಗೌರವ ಮತ್ತು ಸಮರ್ಪಣೆಯನ್ನು ಪ್ರತಿಬಿಂಬಿಸುತ್ತೆ. ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದ್ರಿಗೆ ರಾಖಿನ ಕಟ್ಟಿ ಅವರ ದೀರ್ಘಾಯುಷ್ಯ ಮತ್ತು ಸಂತೋಷವನ್ನು ಬಯಸ್ತಾರೆ. ಅದೇ ರೀತಿ ಅಣ್ಣ ತಮ್ಮಂದರು ಕೂಡ ಅಷ್ಟೇನೆ ತಮ್ಮ ಅಕ್ಕ ತಂಗಿಯರನ್ನ ರಕ್ಷಿಸೋದಾಗಿ ಭರವಸೆಯನ್ನ ನೀಡ್ತಾರೆ. ಈ ದಿನ ಇಡೀ ಕುಟುಂಬವನ್ನ ಒಟ್ಟಿಗೆ ಸೇರಿಸುತ್ತೆ. ದೂರದಲ್ಲಿರುವಂಥ ಅಣ್ಣ ತಂಗಿಯರು ಕೂಡ ಈ ದಿನ ಪರಸ್ಪರ ಭೇಟಿ ಆಗಬೇಕು ಅಂತ ಪ್ರಯತ್ನ ಪಡ್ತಾರೆ. ಇದು ಸಾಮಾಜಿಕ ಏಕತೆ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುತ್ತೆ. ಮೂರನೇ ಶ್ರಾವಣ ಶನಿವಾರ ಹುಣ್ಣಿಮೆ ತುಂಬಾ ವಿಶೇಷತೆ. ಈ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಗಳನ್ನ ಉಟ್ಕೊಳ್ಳಿ. ಹಿಂದಿನ ದಿನನೇ ನೀವು ರಾಖಿ ಎಲ್ಲ ತಂದಿಟ್ಕೊಂಡಿದ್ರೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಿಮ್ಮ ಅಣ್ಣ ತಮ್ಮಂದ್ರಿಗೆ ಆರೋಗ್ಯ, ಆಯಸ್ಸು, ಅವ್ರು ಮಾಡ್ತಾ ಇರುವಂಥ ಕೆಲಸದಲ್ಲಿ ಅಭಿವೃದ್ಧಿ, ಅವರ ಜೀವನ ಸುಖಮಯವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಕ್ಯಾಲೆಂಡ್ರಲ್ಲಿ ರಾಹು ಕಾಲವನ್ನು ನೋಡಿಕೊಂಡು ಅದು ಕಳೆದ ನಂತರ ನೀವು ರಾಖಿ ಕಟ್ಬೋದು. ಉದಯ ಕಾಲದಲ್ಲೇ ಹುಣ್ಣಿಮೆ ತಿಥಿ ಇರೋದ್ರಿಂದ ಆ ದಿನ ಪೂರ್ತಿ ನಮಗೆ ಹುಣ್ಣಿಮೆ ಲೆಕ್ಕನೇ ಇರುತ್ತೆ. ಬೆಳಗ್ಗೆ ಆಗಲಿಲ್ಲ ಅನ್ನೋರು ಸಂಜೆ ಐದು ಗಂಟೆ ನಂತರ ಕೂಡ ಕಟ್ಬೋದು. ನಿಮ್ಮ ಅಣ್ಣ ಅಥವಾ ತಮ್ಮಂದರನ್ನ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂರಿಸ್ಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ರಾಖಿನ ಕಟ್ಟಬಾರ್ದು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂರಿಸ್ಬೇಕು. ನೀವು ಅವರ ಬಲಭಾಗದಲ್ಲಿ ಕೂತ್ಕೊಂಡು ಅವರ ಬಲಗೈಗೆ ರಾಖಿನ ಕಟ್ಟಬೇಕು. ಮೊದಲು ಹಣೆಗೆ ಕೆಂಪು ತಿಲಕವನ್ನು ಇಡಬೇಕು. ಅದರ ಮೇಲೆ ಅಕ್ಷತೆಯನ್ನು ಇಟ್ಟು ಅವರ ಕೈಗೆ ರಾಖಿನ ಕಟ್ಟಿ ಆಮೇಲೆ ಸಿಹಿಯನ್ನು ತಿನ್ನಿಸ್ಬೇಕು. ಆಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ತಾಕಬಾರ್ದು ಅಂತ ಹೇಳಿ ಕೆಂಪಾರ್ತಿನ ಮಾಡಿ ಹೊರಗಡೆ ಚೆಲ್ಲಬೇಕು. ಹುಣ್ಣಿಮೆ ವಿಶೇಷತೆ ತಿಳ್ಕೊಂಡ್ರಿ ಅಲ್ವಾ? ಹಿಂದಿನ ದಿನ ರಾತ್ರಿ ಏನು ಮಾಡಬೇಕು? ಹುಣ್ಣಿಮೆ ದಿನ ರಾಖಿ ಹಬ್ಬ ಕೂಡ ಇದೆ. ಹಾಗಾಗಿ ಯಾವ ಸಮಯದಲ್ಲಿ ರಾಖಿ ಕಟ್ಟಬೇಕು ಇದನ್ನೆಲ್ಲ ತಿಳ್ಕೊಂಡ್ರಿ. ಈ ರಾಖಿ ಹಬ್ಬದ ಆಚರಣೆ ಯಾವ ರೀತಿ ಬಂತು ಅಂತ ಒಂದೆರಡು ಕತೆ ಹೇಳಿದ್ದೀನಿ. ಪುರಾಣದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಕತೆ ಇದೆ. ಕೃಷ್ಣ ಮತ್ತೆ ದ್ರೌಪದಿಗೆ ಸಂಬಂಧಪಟ್ಟಂತ ಕತೆ ಕೂಡ ನೀವೆಲ್ಲ ಕೇಳೇ ಇರ್ತೀರ. ನಾನಾ ರೀತಿಯ ಕತೆಗಳು, ನಾನಾ ರೀತಿ ಆಚರಣೆಗಳು ಪುರಾಣ ಕಾಲದಿಂದನೂ ಇದೆಲ್ಲ ನಡ್ಕೊಂಡು ಬಂದಿರುವಂಥದ್ದೇ. ಹುಣ್ಣಿಮೆ ವಿಶೇಷತೆಯನ್ನ ತಿಳ್ಕೊಂಡ್ರಿ ಅಲ್ವಾ? ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?